ಕೂಡಲಸಂಗಮದ ಪಂಚಮಸಾಲಿ ಪೀಠ ವಿವಾದದ ಕೇಂದ್ರವಾಗಿ ಮಾರ್ಪಟ್ಟಿದೆ. ಪಂಚಮಸಾಲಿ ಸಮಾಜ ಟ್ರಸ್ಟ್ ಮತ್ತು ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿ ನಡುವಿನ ಭಿನ್ನಾಭಿಪ್ರಾಯ ತಾರಕಕ್ಕೇರಿದೆ. ಅವರನ್ನ ಪೀಠದಿಂದ ಉಚ್ಚಾಟನೆ ಮಾಡಲಾಗತ್ತೆ ಅನ್ನೋ ಮಾತು ಕೂಡ ಕೇಳಿಬರ್ತಿದೆ. ಮತ್ತೊಂದು ಕಡೆ ಜಯಮೃತ್ಯುಂಜಯ ಸ್ವಾಮೀಜಿ ಅವರಿಗೆ ವಿಷಪ್ರಾಶನ ಮಾಡಲಾಗಿತ್ತು ಅಂತ ಶಾಸಕ ಅರವಿಂದ ಬೆಲ್ಲದ್ ಆರೋಪಿಸಿರೋದು ಮತ್ತು ಅದಕ್ಕೆ ಕೋಮು ಬಣ್ಣ ಹಚ್ತಿರೋದು ಕೂಡ ವಿವಾದಕ್ಕೆ ಎಡೆ ಮಾಡಿಕೊಟ್ಟಿದೆ. ಆದರೆ ಅವರಿಗೆ ವಿಷಪ್ರಾಶನ ಮಾಡಿರುವ ಬಗ್ಗೆ ಮಾಹಿತಿ ಇಲ್ಲ ಅಂತ ಮಾಜಿ ಸಚಿವ ಸಿಸಿ ಪಾಟೀಲ್ ಹೇಳಿದ್ದಾರೆ. ಕೂಡಲಸಂಗಮ ಪಂಚಮಸಾಲಿ ಪೀಠದ ಜಯಮೃತ್ಯುಂಜಯ ಸ್ವಾಮೀಜಿ ಹಾಗೂ ಇದೇ ಮಠದ ಟ್ರಸ್ಟ್ ನಡುವಿನ ಜಗಳ ತಾರಕಕ್ಕೇರಿದೆ. ಪಂಚಮಸಾಲಿ ಮೀಸಲಾತಿ ಹೋರಾಟ ಪ್ರಾರಂಭದ ದಿನದಲ್ಲಿ ಜಯಮೃತ್ಯುಂಜಯ ಸ್ವಾಮಿ ಹಾಗೂ ಪಂಚಮಸಾಲಿ ನಾಯಕರು ಸೇರಿನೇ ಹೋರಾಟ ಪ್ರಾರಂಭಿಸಿದ್ರು. ಪಾದಯಾತ್ರೆಯನ್ನೂ ಮಾಡಲಾಯಿತು. ಈ ಹೋರಾಟ ಬೊಮ್ಮಾಯಿ ಸರ್ಕಾರ ಬಂದ ಬಳಿಕ ಬೇರೆಯೇ ತಿರುವನ್ನ ಪಡೆದುಕೊಳ್ತು. ಬಿಜೆಪಿಯ ಸಚಿವ ಸ್ಥಾನ ವಂಚಿತ ಶಾಸಕರು ಮತ್ತು ವಿರೋಧ ಪಕ್ಷದ ಶಾಸಕರು ಮತ್ತು ಈ ಚುನಾವಣೆಯಲ್ಲಿ ಸೋತವರು ಕೂಡ ಹೋರಾಟದ ಮುಂಚೂಣಿಯಲ್ಲಿ ಕಾಣಿಸಿಕೊಂಡ್ರು. ಬೊಮ್ಮಾಯಿ ಸರ್ಕಾರದ ವಿರುದ್ಧ ಸಮರ ಸಾರಿ ಶಿಗ್ಗಾಂವಿಯ ಬೊಮ್ಮಾಯಿ ಮನೆ ಮುಂದೆ ಪ್ರತಿಭಟನೆ ಮಾಡಿದವರ ಪೈಕಿ ಯತ್ನಾಳ್, ಲಕ್ಷ್ಮೀ ಹೆಬ್ಬಾಳ್ಕರ್ ಮತ್ತು ವಿಜಯಾನಂದ ಕಾಶಪ್ಪನವರವರು ಸ್ವಾಮೀಜಿಗಳಿಗೆ ಸಾಥ್ ನೀಡಿದ್ರು. ಅದಾದ ಬಳಿಕ ಬೆಳಗಾವಿ ಅಧಿವೇಶನದಲ್ಲಿ ಬೊಮ್ಮಾಯಿ ಸರ್ಕಾರ 2D ಮತ್ತು 2C ಮೀಸಲಾತಿ ತಂದಾಗ ಪಂಚಮಸಾಲಿ ಸ್ವಾಮಿ ಮತ್ತು ಟ್ರಸ್ಟ್ನ ನಡುವೆ ವೈಮನಸ್ಸು ತಲೆದೋರ್ತು. ಅಲ್ಪಸಂಖ್ಯಾತರ ಮೀಸಲಾತಿ ಕಸಿದುಕೊಂಡು ಪಂಚಮಸಾಲಿ ಮತ್ತು ಒಕ್ಕಲಿಗ ಸಮಾಜಕ್ಕೆ ಕೊಡೋಕೆ ಕಾನೂನಾತ್ಮಕ ತೊಡಕಿನ ಅರಿವಿರೋದ್ರ ಬಗ್ಗೆ ವಿಜಯಾನಂದ ಕಾಶಪ್ಪನವರ್ ಅಂದೇ ಹೇಳಿದ್ರು ಮತ್ತು ಅದನ್ನ ಪ್ರಬಲವಾಗಿ ವಿರೋಧಿಸಿದ್ರು. ಪಂಚಮಸಾಲಿ ಮೀಸಲಾತಿಗೆ ಕಾನೂನು ತೊಡಕು ಮತ್ತು ಸ್ಟೇ ಆದ ನಂತರ ಕಾನೂನಾತ್ಮಕ ಹೋರಾಟವೊಂದೇ ದಾರಿಯಾಗಿದ್ದು, ಸರ್ಕಾರದ ಹಂತದಲ್ಲಿ ಬಗೆಹರಿಸುವ ಮಾರ್ಗ ನಮ್ಮ ಹತ್ರ ಇಲ್ಲ ಎನ್ನುವ ಕಾಶಪ್ಪನವರ ಮಾತು ಕೆಲ ಬಿಜೆಪಿ ನಾಯಕರಿಗೆ ಇರಿಸು ಮುರುಸು ತಂದಿತ್ತು. ಮುಂದೆ ಇದನ್ನೇ ರಾಜಕೀಯ ದಾಳ ಮಾಡಿಕೊಂಡ ಬಿಜೆಪಿಯ ಪಂಚಮಸಾಲಿ ನಾಯಕರು ಸ್ವಾಮಿಗಳ ಜೊತೆ ಮತ್ತೆ ಹೋರಾಟ ಮಾಡ್ತಾರೆ. ಆದರೆ ಇದನ್ನ ಇನ್ನೊಂದು ಪಂಚಮಸಾಲಿ ಬಣ ವಿರೋಧಿಸಿತು. ಕಳೆದ ವರ್ಷ ಬೆಳಗಾವಿ ಅಧಿವೇಶನ ಸಮಯದಲ್ಲಿ ಸುವರ್ಣಸೌಧ ಮುತ್ತಿಗೆ ಹಾಕುವ ಹೋರಾಟದಲ್ಲಿ ಕಲ್ಲೆಸೆತವಾಗಿ ಹಲವಾರು ಹೋರಾಟಗಾರರು ಗಾಯಗೊಂಡರು. ಬಿಜೆಪಿ ಮತ್ತು ಆರ್ಎಸ್ಎಸ್ನವರು ಕಲ್ಲೆಸೆದು ಸಮಾಜಕ್ಕೆ ಮುಜುಗರ ತಂದಿದ್ದಾರೆ ಅಂತ ಇದೇ ಪಂಚಮಸಾಲಿ ಹೋರಾಟದ ನಾಯಕರಾದ ಕಾಶಪ್ಪನವರ್ ಹಾಗೆಯೇ ಲಕ್ಷ್ಮೀ ಹೆಬ್ಬಾಳ್ಕರ್ ಆರೋಪ ಮಾಡಿ ಸ್ವಾಮಿಗಳ ವಿರುದ್ಧ ಮಾತಾಡೋಕೆ ಶುರು ಮಾಡಿದ್ರು. ಜಯಮೃತ್ಯುಂಜಯ ಸ್ವಾಮಿಗಳು ಕಾಂಗ್ರೆಸ್ ಸರ್ಕಾರ ಬಂದ ನಂತರ ಬಿಜೆಪಿ ಅಣತಿಯಂತೆ ಬಹಿರಂಗ ಹೇಳಿಕೆಗಳನ್ನ ನೀಡತೊಡಗಿದ್ದಾರೆ ಅನ್ನೋ ಆರೋಪ ಬಂತು. ಸ್ವಾಮೀಜಿ ಇದರಿಂದ ಪಂಚಮಸಾಲಿ ಟ್ರಸ್ಟ್ನ ಕೆಂಗಣ್ಣಿಗೆ ಗುರಿಯಾದ್ರು. ಮುಂದೆ ಸ್ವಾಮೀಜಿ ಮಠಕ್ಕೆ ಬರೋದನ್ನೇ ಮರೆತು ಮುಖ್ಯ ನಗರಗಳಲ್ಲಿ ಮನೆ ಮಾಡಿಕೊಂಡು ಅಲ್ದಾಡೋದು ಹಾಗೂ ಬಿಜೆಪಿ ಕಡೆಯ ಸಭೆಗಳಲ್ಲಿ ಪಾಲ್ಗೊಳ್ಳೋದು ಹೆಚ್ಚಿದ ಬಗ್ಗೆ ಆರೋಪಗಳು ಬಂದ್ವು. ಕರ್ನಾಟಕದ ವಕ್ಫ್ ಕಮಿಟಿ ರೈತರ ಭೂಮಿ ಕಸ್ಕೊಳ್ತಿದೆ ಅನ್ನೋ ಕಥೆಯನ್ನ ಬಿಜೆಪಿ ಕಟ್ತು. ಈ ಬಿಜೆಪಿಯ ತಾಳಕ್ಕೆ ತಕ್ಕಂತೆ ಜಯಮೃತ್ಯುಂಜಯ ಸ್ವಾಮೀಜಿ ಬಿಜೆಪಿ ಬ್ಯಾನರ್ ಅಡಿ ಮುಸ್ಲಿಂ ಸಮಾಜದ ವಿರುದ್ಧ ಬಹಿರಂಗ ಹೇಳಿಕೆ ನೀಡಿದ್ದು ಈ ಟ್ರಸ್ಟ್ನ ಪದಾಧಿಕಾರಿಗಳನ್ನ ಮತ್ತಷ್ಟು ಕೆರಳಿಸಿತು. 4 ವರ್ಷದಲ್ಲಿ ಕೂಡಲ ಸಂಗಮದ ಮುಖ್ಯ ಮಠಕ್ಕೆ ಕೇವಲ 4 ದಿನ ಅಷ್ಟೇ ಸ್ವಾಮೀಜಿ ಬಂದಿದ್ದಾರೆ. ಹೋರಾಟದ ನೆಪದಲ್ಲಿ ಐಷಾರಾಮಿ ಮನೆಗಳಲ್ಲಿ ನೆಲೆಸ್ತಾ ಇದ್ದಾರೆ. ಮಠಕ್ಕೆ ಬರುವ ಭಕ್ತರಿಗೆ ಸ್ವಾಮೀಜಿಗಳು ಯಾರನ್ನೋ ಪ್ರಶ್ನೆ ಕಾಡುವಂತಾಗಿದೆ ಅಂತ ಟ್ರಸ್ಟ್ನವರು ಆರೋಪಿಸ್ತಾರೆ.
ಅಲ್ಲ ಅಲ್ಲ ಸರ್, ಅಲ್ಲ ಅಲ್ಲ, ನಮ್ಮ ನಮ್ಮ ವ್ಯವಸ್ಥಾಪಕರಿದ್ದಾರೆ, ಅವ್ರು ನೋಡ್ಕೊಳಕ್ಕಿದ್ದಾರೆ. ಯಾಕಂದ್ರೆ ನನ್ನ ಜವಾಬ್ದಾರಿ. ನಾಳೆ ಯಾವನೋ ಬಂದು ಏನೋ ಮಾಡ್ಕೊಂಡಲ್ಲಿ ಅನಾಹುತ ಆದ್ರೆ ಯಾರು ಹೊಣೆ ರೀ? ಟ್ರಸ್ಟ್ಗ ಟ್ರಸ್ಟಿಗಳು ಧರ್ಮದರ್ಶಿಗಳು ಹೊಣೆಗಾರ ಆಗ್ತೀವಿ ನಾವು. ಸ್ವಾಮಿಗಳಿಗೆ ಏನು ಜವಾಬ್ದಾರಿ ಇದೆ? ಅಲ್ಲಿ ಇರೋದಕ್ಕೆ ಅಷ್ಟೇ ಕೊಟ್ಟಿದ್ದವ್ರಿಗೆ, ಅವ್ರಿಗೆ ಮಠದ ಧರ್ಮಕ್ಕೆ ಸಮಾಜ ಸಂಘಟನೆ ಮಾಡ್ರಿ, ಅಲ್ಲಿ ಕುತ್ಕೊಂಡು ಧಾರ್ಮಿಕ ಚಿಂತನೆಯನ್ನು ಮಾಡ್ರಿ, ಬಸವಣ್ಣವ್ರ ಬಗ್ಗೆ ಅವರ ಆಚಾರ ವಿಚಾರಗಳನ್ನು ತಿಳಿಸ್ರಿ ಅಂತೇಳಿ ನಾವು ಹೇಳಿದ್ದು. ಅದು ಬಿಟ್ಬಿಟ್ಟು ಇವರು ಸಂಚಾರ ಮಾಡಿಕೊಂಡು ಬೆಳಗಾವಿಗೆ ಒಂದು ಮನಿ, ಹುಬ್ಳಿಗೆ ಒಂದು ಮನಿ, ಬೆಂಗಳೂರಾಗ ಎರಡು ಮನಿ, ಇದು ಮಾಡ್ಕೊಂಡು ಆಡಾಡಕ ಹೇಳಿದ್ದು ಧರ್ಮ, ಇದು ಸಮಾಜ.
ಟ್ರಸ್ಟ್ ಬೈಲಾ ಪ್ರಕಾರ ಸ್ವಾಮೀಜಿ ಸ್ವಂತ ಆಸ್ತಿಯನ್ನ ಹೊಂದುವಂತಿಲ್ಲ. ಆದರೆ ಮನೆ ಹುಬ್ಬಳ್ಳಿ, ಬೆಂಗಳೂರಲ್ಲಿ ತಲಾ ಒಂದೊಂದು ಮನೆ ಅವರ ಹೆಸರಲ್ಲಿ ಇವೆ ಅಂತ ಆರೋಪಿಸಲಾಗಿದೆ. ಮಲಪ್ರಭಾ ದಂಡೆ ಮೇಲೆ ಮಠ ಕಟ್ತೀನಿ ಅನ್ನೋ ಸ್ವಾಮೀಜಿ ಹೇಳಿಕೆ ನಮ್ಮ ಬೈಲಾದ ವಿರುದ್ಧವಾಗಿದೆ. ಟ್ರಸ್ಟ್ಗೆ ನಾವೇ ವಾರಸುದಾರರಾಗಿದ್ದು ಪೀಠ ನಡೆಸ್ಕೊಂಡು ಹೋಗೋಕೆ ಮಾತ್ರವೇ ಈ ಸ್ವಾಮೀಜಿ ನೇಮಕ ಮಾಡಲಾಗಿದೆ ಅಂತ ಟ್ರಸ್ಟ್ನವರು ಹೇಳ್ತಾರೆ. 2008ರಲ್ಲಿ ಪಂಚಮಸಾಲಿ ಮಠಕ್ಕೆ ಪೀಠಾಧ್ಯಕ್ಷರನ್ನಾಗಿ ನೇಮಕ ಮಾಡಲಾಗಿತ್ತು. ಬಸವತತ್ವ ಪ್ರಚಾರಕ್ಕೆ ಆದ್ಯತೆ ನೀಡಬೇಕಾಗಿದ್ದ ಸ್ವಾಮೀಜಿ ರಾಜಕೀಯದ ಪಕ್ಷದ ಬ್ಯಾನರ್ ಅಡಿ ಕೂತ್ಕೊಳ್ಳೋದು, ವರ್ಗಾವಣೆಗೆ ಶಿಫಾರಸು ಮಾಡೋದು, ಯಾವುದೋ ಒಬ್ಬ ವ್ಯಕ್ತಿ ಪರ ಮಾತನಾಡೋದ್ರಲ್ಲಿ ತೊಡಗಿದ್ದಾರೆ ಅಂತ ಆರೋಪಿಸಲಾಗಿದೆ.
2008ರಲ್ಲಿ ಪ್ರಾರಂಭ ಆದದ್ದು. ಇವರು ಗುರುಗಳಂತರೂ ನಾವು ಪೀಠನ ತ್ಯಾಗ ಮಾಡೀನಿ ಅಂಥೇಳಿ ಮೀಸಲಾತಿಗೋಸ್ಕರ ನಾವು ಪೀಠನ ತ್ಯಾಗ ಮಾಡೀನಿ ಅಡ್ಡಾಡ್ತೀನಿ ಅಂತೇಳಿ ಅಡ್ಡಾಡ್ತಾರೆ. ಅವ್ರು ಬೆಳಗಾವಿಗೆ ಒಂದು ಮನೆ ಮಾಡ್ಕೊಂಡ್ರ, ಹುಬ್ಳಿಗೆ ಒಂದು ಮನೆ ಮಾಡ್ಕೊಂಡ್ರ, ಮತ್ತು ಇಲ್ಲಿ ಬೆಂಗಳೂರಿಗೆ ಒಂದು ಮನೆ ಮಾಡ್ಕೊಂಡ್ರ. ಪಾಪ ಅವ್ರು ಸಂಚಾರ ಮಾಡುವಂಥವ್ರು. ಅವ್ರ ನಡೆಗಳು ಬದಲಾವಣೆ ಆಗಿದ್ದು ಸತ್ಯ. ಒಂದು ಪಕ್ಷದ ಬ್ಯಾನರ್ ಅಡಿಯಲ್ಲಿ ಇವರು ಹೋಗಿ ಕುಂದ್ರುವಂಥದ್ದು, ಒಬ್ಬ ವ್ಯಕ್ತಿಯನ್ನು ಉಳಿಸಿಕೊಂಡು ಮಾತಾಡುವಂಥದ್ದು, ಆ ವ್ಯಕ್ತಿಗೆ ಏನಾದರೂ ಕೂಡ ಅವ್ರನ್ನ ಎತ್ತಿ ಹಿಡಿದು ಮಾತಾಡುವಂಥದ್ದು, ಸಮಾಜ ಅವ್ರ ಹಿಂದಿದೆ ಅನ್ನೋದು, ಇದು ಎಷ್ಟು ಸರಿ? ನಮಗೆಲ್ಲ ಬಹುತೇಕ ನಮಗೆ ಸಮಾಜ ಪಂಚಮಸಾಲಿ ಅನ್ನೋದು ನಮ್ಗೆ ಗೊತ್ತಿದ್ದಿಲ್ಲ ಅಂತ ಕಾಣುತ್ತೆ. ಅವರು ಧರ್ಮಗುರುಗಳು ಆದ್ಮೇಲೆ ನಮಗೆ ಗೊತ್ತಾಗಿದ್ದು, ಆಮೇಲೆ ಈ ಪಂಚಮಸಾಲಿ ಸಂಘಟನೆ ಈ ರಾಜ್ಯದಲ್ಲಿ ಪ್ರಾರಂಭ ಆಗಿದ್ದು ಅನ್ನೋ ಮಟ್ಟಕ್ಕೆ ಅವ್ರು ಹೊರಟಿದ್ದಾರೆ. ಅವ್ರು ಹೊರಟಂಥದ್ದು ಒಂದು ಪಕ್ಷಕ್ಕೆ ಸೀಮಿತವಾಗಿ ಮಾತಾಡುವಂಥದ್ದು, ಒಂದು ಧರ್ಮಕ್ಕೆ ಸೀಮಿತವಾಗಿ ಮಾತಾಡುವಂಥದ್ದು, ಇದು ಎಷ್ಟು ಸರಿ ಅನ್ನೋದನ್ನ ನಮ್ಮಲ್ಲಿ ಆಗಿರುವಂಥ ಒಂದು ಗೊಂದಲ.
2019ರಲ್ಲಿ ಸ್ವಾಮೀಜಿ ಟ್ರಸ್ಟ್ ವಿರುದ್ಧವಾಗಿ ನಡೆದುಕೊಂಡಾಗ ನೋಟಿಸ್ ನೀಡಲಾಗಿತ್ತು. ತಪ್ಪು ತಿದ್ದಿಕೊಂಡು ಮುನ್ನಡಿತೀನಿ ಅಂತ ಅವರು ತಪ್ಪೊಪ್ಪಿಗೆ ಪತ್ರ ಕೊಟ್ಟಿದ್ರು. ಆದರೂ ಅವರು ಮಠದಲ್ಲಿ ಸರಿಯಾಗಿರದೆ ಸಂಚಾರದಲ್ಲಿ ನಿರತರಾಗ್ತಾ ಇದ್ರು. ಇದ್ರೂ ಭಕ್ತರಿಗೆ ದರ್ಶನವಾಗ್ತಿರ್ಲಿಲ್ಲ. ಮಠದಲ್ಲಿ ಅಕ್ರಮ ಚಟುವಟಿಕೆಗಳು ನಡೀತಾ ಇದ್ವು. ಟ್ರಸ್ಟ್ನ ಅಧ್ಯಕ್ಷನಾಗಿ ಮಠದ ರಕ್ಷಣೆಗೆ ಹಿರಿಯರೊಂದಿಗೆ ಚರ್ಚಿಸಿ ನಾನೇ ಗೇಟ್ ನಿರ್ಮಿಸಿ ಸಿಸಿಟಿವಿ ಕ್ಯಾಮೆರಾಗಳನ್ನು ಅಳವಡಿಸಿದ್ದೆ ಅಂತ ಕಾಶಪ್ಪನವರು ಹೇಳ್ತಾರೆ.
ನಾವು ಹಾಕಿದ್ದಂಥ ಉದ್ದೇಶ ಅಲ್ಲಿ ಅಹಿತಕರ ಚಟುವಟಿಕೆ ಘಟನೆಗಳು ನಡೀಬಾರ್ದು. ಯಾಕಂದ್ರೆ ನಾನು ಅದೇ ಕ್ಷೇತ್ರದವನು, ನಾನು ಶಾಸಕ ಅಧ್ಯಕ್ಷನಾದ ಮೇಲೆ ನನ್ನ ಜವಾಬ್ದಾರಿಯನ್ನು ನಾನು ನಿಭಾಯಿಸ್ಬೇಕಾಗುವಂಥದ್ದು. ನಾನು ಹಿರಿಯರ ಒಂದು ಅಪ್ಪಣೆ ಪಡೆದೇ ನಾನು ಅದನ್ನ ಮುಂದುವರೆದಿದ್ದು. ಆದರೆ ವಿನಾಕಾರಣ ಈ ವಿಷಯವನ್ನು ಗೊಂದಲ ಮಾಡುವಂಥ ಕೆಲಸ ಮಾಡಿದ್ರು. ಅವರು ಈ ಮುಂಚೆನೂ ಬಂದು ಹೋಗಿದ್ದಾರೆ. ಇದೇ ವರ್ಷದಲ್ಲಿ ಒಂದು 3-4 ಸಾರಿ ಬಂದು ಹೋಗಿದ್ದಾರೆ.
ಅಲ್ಲಿ ನಾವು ಸುರಕ್ಷತೆಗಾಗಿ CCTVಯನ್ನು ಕೂಡ ಅಳವಡಿಸಿದ್ದೇವೆ. ನಾನೇ ಗೇಟ್ ಕುಂದಿರಿಸಿ CCTVಯನ್ನು ಅಳವಡಿಸಿದ್ದೇನೆ. ಯಾಕಂದ್ರೆ ನೋಡ್ಕೋಬೇಕಲ್ಲ ಏನಾಗುತ್ತೆ ಏನಾಗಬಾರ್ದು ಅನ್ನೋದು ಅಲ್ಲಿ. ಯಾಕಂದ್ರೆ ಒಂದು ಪವಿತ್ರವಾದ ಮಠ ಅಂದಮೇಲೆ ಎಲ್ಲ ಮಠಕ್ಕೂ ಚಾವಿ ಇರ್ತವೆ, ಎಲ್ಲ ಮಠಕ್ಕೂ ಬಾಗಿಲುಗಳು ಇರೋದೇ, ಎಲ್ಲರ ಮನೆಗೂ ಬಾಗಿಲದಾವೆ ನಮಗೆ. ಯಾಕಂದ್ರೆ ಯಾರು ಕೂಡ ನಾವು ಬಾಗಿಲ ಹಂಗೆ ತೆರೆದು ಹೋಗುವಂಥ ಪರಿಸ್ಥಿತಿಯಲ್ಲಿ ಇಲ್ಲ. ಇದನ್ನು ಮೊದಲು ಅರ್ಥ ಮಾಡ್ಕೋಬೇಕು. ಆದ್ರೆ ಸುಮ್ಮನೆ ವಿನಾಕಾರಣ ಅಪಾದನೆ ಮಾಡಿದ್ರು. ಎಲ್ಲ ಉದ್ದೇಶಪೂರ್ವಕವಾಗಿ ವಿಜಯಾನಂದ ಕಾಶಪ್ಪನವರು ಬೀಗ ಹಾಕ್ಸಿದ್ರು. ಅವರು ಕಳೆದ 1.5 ವರ್ಷ 2 ವರ್ಷ ಆಯ್ತು ನನ್ನ ಜೊತೆ ಸಂಪರ್ಕದಲ್ಲಿ ಇಲ್ಲ, ಮಠಕ್ಕೂ ಕೂಡ ಬರೋದಿಲ್ಲ. ಈ ವರ್ಷದಲ್ಲಿ ಒಂದೆರಡು ಸಾರಿ ಬಂದು ಹೋಗಿದ್ದಾರೆ. ಈ ಮೊದಲು ಗೇಟ್ ಹಚ್ಚೋಕ್ಕಿಂತ ಮುಂಚೆನೂ ಬಂದು ಹೋಗಿದ್ದಾರೆ. ಅವಾಗ ನಾವು ಯಾರು ಅಡ್ಡಿಪಡಿಸಿಲ್ಲ. ಅಲ್ಲಿ ನಮ್ಮ ಚಂದ್ರಶೇಖರ್ ಚಿತ್ರಿಗೆ ಅನ್ನೋ ವ್ಯಕ್ತಿ ಅಲ್ಲಿ ಇದ್ದಾನೆ ನಿರಂತರವಾಗಿ.
4 ವರ್ಷದಿಂದ ಮಠದ ಹತ್ತಿರ ಸುಳಿಯದ ಜಯಮೃತ್ಯುಂಜಯ ಸ್ವಾಮಿ ಭದ್ರತೆ ದೃಷ್ಟಿಯಿಂದ ಬೀಗ ಹಾಕಿದ್ದನ್ನೇ ಬಂಡವಾಳ ಮಾಡಿ ಇದಕ್ಕೆ ರಾಜಕೀಯ ಬೆರೆಸಿದ್ದಾರೆ ಅಂತ ಆರೋಪಿಸಲಾಗಿದೆ. ಪೀಠಾಧಿಪತಿಯಾದವರು ಮಠದಲ್ಲಿದ್ಕೊಂಡು ಧರ್ಮ ಪ್ರಚಾರ, ಬಸವತತ್ವದ ಅನುಷ್ಠಾನಕ್ಕೆ ಒತ್ತು ನೀಡಬೇಕು. ಆದರೆ ಜಯಮೃತ್ಯುಂಜಯ ಶ್ರೀಗಳು ಸಂಚಾರಿಯಾಗಿ ಬೆಂಗಳೂರು, ಹುಬ್ಬಳ್ಳಿ, ಬೆಳಗಾವಿಯಲ್ಲಿ ಒಂದೊಂದು ಮನೆ ಮಾಡಿಕೊಂಡು ಧರ್ಮದ ಕಾರ್ಯ ಮರೆತಿದ್ದಾರೆ. ಹೀಗಾಗಿ ಬೇರೆ ಸ್ವಾಮಿಗಳ ನೇಮಕ ಮಾಡೋಕೆ ನಿರ್ಧಾರ ಮಾಡಲಾಗಿದೆ ಅನ್ನೋ ಮಾತುಗಳು ಕೇಳಿಬಂದಿದೆ.
ಅವ್ರಿಗೆ ಮಠದ ಧರ್ಮಕ್ಕೆ ಸಮಾಜ ಸಂಘಟನೆ ಮಾಡ್ರಿ, ಅಲ್ಲಿ ಕುತ್ಕೊಂಡು ಧಾರ್ಮಿಕ ಚಿಂತನೆಯನ್ನು ಮಾಡ್ರಿ, ಬಸವಣ್ಣವ್ರ ಬಗ್ಗೆ ಅವರ ಆಚಾರ ವಿಚಾರಗಳನ್ನು ತಿಳಿಸ್ರಿ ಅಂತೇಳಿ ನಾವು ಹೇಳಿದ್ದು. ಅದು ಬಿಟ್ಬಿಟ್ಟು ಇವರು ಸಂಚಾರ ಮಾಡಿಕೊಂಡು ಬೆಳಗಾವಿಗೆ ಒಂದು ಮನಿ, ಹುಬ್ಳಿಗೆ ಒಂದು ಮನಿ, ಬೆಂಗಳೂರಾಗ 2 ಮನಿ ಇದು ಮಾಡ್ಕೊಂಡು ಆಡಾಡಕ ಹೇಳಿದ್ದು ಧರ್ಮ, ಇದು ಸಮಾಜ.
ಹೀಗೆ ಸಮುದಾಯದಲ್ಲೇ ಒಡಕು ಮೂಡಿರುವಾಗ ಅದಕ್ಕೆ ಕೋಮು ಬಣ್ಣ ಹಚ್ಚುವ ಯತ್ನವೂ ನಡೆದಿದೆ. ಮುಸ್ಲಿಂ ಯುವಕರು ಮಠದ ಸುತ್ತ 2 ದಿನ ಅಲ್ದಾಡಿ ಮಠದ ಅಡುಗೆ ಕೋಣೆ ಒಳಗೆ ಹೋಗಿ ಊಟದಲ್ಲಿ ವಿಷ ಹಾಕಿದ್ದಾರೆ ಅಂತ ಬಿಜೆಪಿ ಶಾಸಕ ಅರವಿಂದ್ ಬೆಲ್ಲದ್ ಆರೋಪಿಸಿದ್ದಾರೆ.
ಕೂಡಲ ಸಂಗಮ ಜಯಮೃತ್ಯುಂಜಯ ಸ್ವಾಮೀಜಿಯವರು ಹಾಸ್ಪಿಟ್ಲಲ್ಲಿ ಅಡ್ಮಿಟ್ ಆಗಿ ಅವರು ಆರೋಗ್ಯ ಕೆಟ್ಟೈತೆ, ಅವ್ರಿಗೇನೋ ಫುಡ್ ಪಾಯ್ಸನಿಂಗ್ ಆಗಿದೆ ಅನ್ನುವಂಥ ವಿಷಯ ನಾನು ಕೇಳಿಬಂದೈತೆ. ಆ ಮಠಕ್ಕೇನು ಕಿಲಿ ಹಾಕಿದ್ರು, ಆ ಮಠದ ಕಿಲಿ ಎಲ್ಲ ಅಲ್ಲಿ ಭಕ್ತಾದಿಗಳು ಕೂಡಿ ತೆಗ್ಸಿದ ಮೇಲೆ ಅಲ್ಲಿ ಸ್ವಾಮೀಜಿಯವರು ಅಲ್ಲೇ ಮತ್ತೊಮ್ಮೆ ಮಠವನ್ನು ಒಳಗೆ ಹೋಗಿ ಅಲ್ಲಿ ವಿಶ್ರಾಂತಿ ಪಡಿಬೇಕಾದ್ರೆ ಅಲ್ಲಿ ಹೊರಗೆ ಒಂದು ಇಬ್ಬರು ಮುಸ್ಲಿಂ ಸಮಾಜದ ಹುಡುಗರು ಅವ್ರು ಬಂದು ಅಲ್ಲಿ ಯಾರು ಬರ್ತಾರೆ ಯಾರು ಹೋಗ್ತಾರೆ ಅದ್ರ ಬಗ್ಗೆ ವಿಡಿಯೋ ಮಾಡ್ಕೊಳ್ಳೋದು ಬರ್ಕೊಳ್ಳೋದು ಇಂಥೆಲ್ಲ ಮಾಡತ್ತಾರ ಅಂಥೇಳಿ ಅಲ್ಲಿರುವಂಥ ಭಕ್ತಾದಿಗಳು ನನಗೆ ಫೋನ್ ಮಾಡಿ ಹೇಳಿದರು. ಅದಾದ ನಂತರ ನನಗೆ ಗೊತ್ತಾಯ್ತು, ಅದೇ ಮುಸ್ಲಿಂ ಸಮಾಜದ ಹುಡುಗರು ಒಂದು 2 ದಿನ ಕೆಲಸ ಮಾಡಿ ಅಡುಗೆ ಮನೆಯೊಳಗೆ ಹೋಗಿದ್ದರು ಅಂಥೇಳಿ. ಅಡುಗೆ ಮನೆಯೊಳಗೆ ಯಾಕೆ ಹೋಗಿದ್ರಿ ಏನು ಅಂತ ಅಲ್ಲಿದ್ದವ್ರು ಐತಲ್ಲ ಅವ್ರಿಗೆ ಬಂದು ಪ್ರಶ್ನೆ ಅದು ಮಾಡಿದ್ರು. ಅದಾದ ಸ್ವಲ್ಪ ಹೊತ್ತಿನ ಮೇಲೆ ನಮ್ಗೆ ಗೊತ್ತಾಯ್ತು ಸ್ವಾಮೀಜಿಯವರ ಆರೋಗ್ಯದಲ್ಲಿ ಏರುಪೇರಾಗಿದೆ ಅಂಥೇಳಿ. ನಾನು ಸ್ವಾಮೀಜಿಯವ್ರಿಗೆ ಫೋನ್ ಮಾಡಿದ್ದೆ. ಸ್ವಾಮೀಜಿಯವರು ಹೇಳಿದರು, ಹೌದು ನನಗೆ ಯಾಕೋ ಸಮಾಧಾನ ಇಲ್ಲ, ನನಗೇನೋ ಯಾರೋ ವಿಷಪ್ರಾಶನ ಮಾಡಿರ್ಬೋದು ಅನ್ನುವಂಥ ಸಂಶಯವನ್ನು ಅವರು ವ್ಯಕ್ತಪಡಿಸಿದರು. ಊಟದಲ್ಲಿ ಏನಾದರೂ ಹೆಚ್ಚು ಕಡಿಮೆ ಹಾಕಿದ್ದಾರೆ ಅಂಥೇಳಿ.
ಆದರೆ ಜಯಮೃತ್ಯುಂಜಯ ಸ್ವಾಮೀಜಿಗೆ ವಿಷಪ್ರಾಶನ ಮಾಡಿರುವ ಬಗ್ಗೆ ನನಗೆ ಮಾಹಿತಿ ಇಲ್ಲ ಅಂತ ಟ್ರಸ್ಟ್ನ ಸದಸ್ಯರೂ ಆಗಿರುವ ಮಾಜಿ ಸಚಿವ ಸಿಸಿ ಪಾಟೀಲ್ ಹೇಳಿದ್ದಾರೆ. ನಾನು ಹಾಗೂ ಗದ್ದಿಗೌಡರು ಇಬ್ಬರು ಸ್ವಾಮೀಜಿಗಳ ಜೊತೆ ಒಂದು ತಾಸು ಮಾತನಾಡಿದ್ದೇವೆ. ನನ್ನ ಹತ್ತಿರ ಮಾತನಾಡುವಾಗಲೂ ಸ್ವಾಮೀಜಿಗಳು ಈ ತರದ ಏನನ್ನೂ ಹೇಳಿಲ್ಲ ಅಂತ ಪಾಟೀಲ್ ಹೇಳಿದ್ದಾರೆ.
ಈ ವಿಷಪ್ರಾಶನ ಮಾಡೋ ಮಟ್ಟಕ್ಕೆ ಬಂತ?
ನನಗೆ ಗೊತ್ತಿಲ್ಲ. ನನಗೇನು ಸ್ವಾಮಿಗಳ ಜೊತೆಗೆ ನೀನು ಸುಮಾರು ಒಂದು ತಾಸು ಕೂತದ್ದು, ನಾನು ಗದ್ದಿಗೌಡರು ಒಂದು ತಾಸು ಕೂತು ಮಾತಾಡೇವೆ. ಗದ್ದಿಗೌಡರು ಹೋಗಿಂದ ಶ್ರೀಗಳ ಜೊತೆಗೆ ನಾನು ಸುಮಾರು ಒಂದು ಅರ್ಧ ಗಂಟೆಗಳ ಕಾಲ ಮಾತಾಡಿದ್ದೇನೆ. ನಾನು ಅವರಿಗೆ ಮನವಿ ಮಾಡಿದ್ದು, ಈಗ ಯಾವುದನ್ನು ತಲೆಗೆ ಹಚ್ಕೊಳ್ಳಾರ್ದನ ಆರೋಗ್ಯದ ಕಡೆ ಗಮನ ಕೊಡ್ರಿ, ಮಠಕ್ಕೆ ಹೋಗ್ರಿ, ಪ್ರಸಾದ ಪೂಜೆ ಮಾಡ್ಕೊಂಡು 2 ದಿವಸ ನೆಮ್ಮದಿಯಿಂದ ಇದ್ಕೊಂಡು ಮುಂದೆ ನಿಮ್ಮ ಕ್ರಿಯೆಯಲ್ಲಿ ನೀವು ತೊಡಕೋರಿ ಅಂತ ನಾನು ಅವರಿಗೆ ಮನವಿ ಮಾಡಿದ್ದೇನೆ. ನನ್ನ ಹತ್ರ ಮಾತಾಡುವಂಥ ಸಂದರ್ಭದೊಳಗೆ ಯಾವುದೇ ಪ್ರಸ್ತಾವನೆ ನನ್ನ ಮುಂದೆ ಬಂದಿಲ್ಲ.
ಕೋಮುದ್ವೇಷದ ಮಾತಾಡಿರುವ ಬೆಲ್ಲದ ನಡೆಗೆ ಈಗ ಪಂಚಮಸಾಲಿ ಸಮುದಾಯವೇ ಉತ್ತರಿಸತ್ತಾ ಅನ್ನೋದನ್ನ ನೋಡಬೇಕಿದೆ. ವಿಷಪ್ರಾಶನ ಆಗಿದ್ರೆ ಪೊಲೀಸರಿಗೆ ಯಾಕೆ ದೂರು ನೀಡಲಿಲ್ಲ ಅನ್ನೋ ಪ್ರಶ್ನೆನೂ ಏಳತ್ತೆ. ಜಯಮೃತ್ಯುಂಜಯ ಸ್ವಾಮೀಜಿ ಎದೆ ನೋವು ಅಂತ ಆಸ್ಪತ್ರೆಗೆ ದಾಖಲಾಗಿದ್ರು. ಈಗ ಆಸ್ಪತ್ರೆಯಿಂದ ಡಿಸ್ಚಾರ್ಜ್ ಆಗಿದ್ದಾರೆ. ವಿಷಪ್ರಾಶನ ಆಗಿದ್ರೆ ವೈದ್ಯಕೀಯ ವರದಿ ಎಲ್ಲಿ ಅನ್ನೋ ಪ್ರಶ್ನೆ ಕೂಡ ಎದ್ದಿದೆ. ಜಯಮೃತ್ಯುಂಜಯ ಸ್ವಾಮಿಗಳು ತಮ್ಮ ಅತ್ಯಂತ ಆಪ್ತರಾದ ಸಿಸಿ ಪಾಟೀಲ್ರ ಬಳಿಯೂ ಇದರ ಬಗ್ಗೆ ಹೇಳಿಲ್ಲ ಅಂತಾದ್ರೆ ಬೆಲ್ಲದವರ ಬಳಿ ಮಾತ್ರವೇ ಹೇಳಿದ್ರ ಅನ್ನೋ ಪ್ರಶ್ನೆನೂ ಇದೆ.
ನಮ್ಮ ಕಾರ್ಯಕ್ರಮಗಳನ್ನು ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.